ಅಮ್ಮ, ಬಾಗಿಲು ತೆಗಿ ಮಾಮ. ಯಾಕಮ್ಮ ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ಲೇನಮ್ಮ? ಯಾವಾಗಲೂ ಬೇರೆಯವ್ರ ಮಾತೇ ಕೇಳ್ತೀಯ, ನನ್ನ ಮಾತು ಕೇಳಮ್ಮ. ನೀವು ಬಾಯ್ಕ ಮೊನ್ನಾಕ ನೀನು ಹೊಟ್ಟೆ ಉರ್ತೋಗ. ಏನೇ ಬಂದಿರೋದು ನಿಂಕ? ಹಾ, ಏನು ಬಂದಿರೋದು? ಹೋಗಿ ಹೋಗಿ ಆ ಗೌರಿ ಮಗನ್ನ ಅದೇನೋ ಲವ್ವ ಪವ್ವ ಮಾಡ್ತಾ ಇದೆಯಂತೆ. ಹಾ, ಬೇಕಾಗಿತ್ತಾ ಅವಳ್ಕ? ನಂಗೆ ಮೊದಲೇ ಆಗಲ್ಲ. ಅವಳ ಮಗನ ಸುದ್ದಿ ನಿನ್ಗ್ಯಾಕೆ ಬೇಕಾಗಿತ್ತು? ಏನಕ್ಕೆ ಬೇಕಾಗಿತ್ತು? ಅವಳಿಗೆ ತಿನ್ನಕ್ಕೆ ಗತಿ ಇಲ್ಲ, ನಿನ್ನ ಸಾಕ್ತಾನ ಅವನು? ಅಮ್ಮ, ನಾನು ಯಾರನ್ನೂ ಇಷ್ಟಪಡ್ತಾ ಇಲ್ಲಮ್ಮ, ಅವರೆಲ್ಲ ಸುಳ್ಳು ಹೇಳ್ತವ್ರಮ್ಮ. ಲೇ ಜ್ಯೋತಿ, ಸುಳ್ಳು ಹೇಳಂತದ್ದೇನೆ? ಏನು ನಮ್ಕ ಅಂತ ಕರ್ಮ, ನಾವ್ಯಾಕೆ ಸುಳ್ಳು ಹೇಳೋಣ? ನೀನ್ ಮಾಡ್ತಾ ಇರೋದು ನಿಜವೇ ತಾನೇ? ನಮ್ಮಮ್ಮ ನೋಡಿಲ್ಲ ಗಾಡಿನಾಗ ಬರ್ತಾ ಇದ್ದಿದ್ದು? ನಮ್ಮಮ್ಮ ನೋಡಿದ್ದಕ್ಕೆ ಹೇಳಿದ್ದು. ನೋಡ್ತೇನೆ ಹೆಂಗ್ ಹೇಳ್ತಾಳೆ ಇವಳು. ಹಾ, ಬಲ್ಕಂತ್ರಿ ಇದ್ದಂಗ ಇವಳು. ಆಂಟಿ, ನಮ್ಮನೆ ವಿಷಯ ನಿಮ್ಗೆ ಯಾಕೆ? ಬೇರೆಯವ್ರ ಮನೆ ವಿಷಯಕ್ಕೆ ತಲೆ ಹಾಕ್ಬಾರ್ದು ಅಂತ ಗೊತ್ತಾಗಲ್ಲ ನಿಮ್ಗೆ? ನಾವು ನಿಮ್ ತರ ನಿಮ್ ಮನೆಗೆ ಬಂದು ಕೂತ್ಕೊಂಡು ಚಾಡಿ ಹೇಳ್ತೀವಾ ನಿಮ್ಮನೆ ಜನ ಮೇಲೇನೆ? ಏನ್ ಬುದ್ಧಿ ಕಲ್ತಿದ್ದೀರಾ ಆಂಟಿ ನೀವು? ನಿಮ್ಗೇನ್ ಮಾಡಕ್ಕೇನ್ ಬೇರೆ ಕೆಲಸ ಇಲ್ಲ? ನೋಡ್ದೇನ ಪತಿ ಹೆಂಗ್ ಮಾತಾಡ್ತಾಳೆ ಅವಳು? ಏನೋ ನನ್ನ ಫ್ರೆಂಡ್ಶಿಪ್ ಐತಲ್ಲ ಇಬ್ಬರಿಗೂ, ನನ್ನ ಫ್ರೆಂಡ್ ಮಗಳು ಹಾಳಾದ್ರೇನು ನನ್ನ ಮಗಳು ಹಾಳಾದ್ರೇನು ಅಂತ ಏನೋ ಒಂದು ಭಾವನೆಯಿಂದ ಹೇಳಿದ್ರೆ ನೋಡ್ದ ಹೆಂಗ್ ಮಾತಾಡ್ತಾಳೆ ಅವಳು? ಲೇ, ಅವಳ ಮಾತುಗಳಿಗೆಲ್ಲ ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯಾ? ಅವ್ರ ಅಪ್ಪನ ಬರ್ಲಿಕ್ಕೆ ಅಂದ್ರಿ ಅವಳ ಕೈತೆ ಇವತ್ತು ಬಿಟ್ಟವನಂತಂದ್ರೆ ಸುತ್ತಲ್ ತಿರ್ಗಿ ಹಂಗೆ ಬಿದ್ದೋಗ್ಬಿಡ್ಬೇಕು. ಏನೋ ಫ್ರೆಂಡು ಅಂತ ಹೇಳ್ದೆ ನೀನು. ನಿನಗಾನ ಹೇಳ್ದಿರಿದ್ದಿದ್ರೆ ಈ ಮುಂದೆ ಬಟ್ಟೆ ಬರೆ ಎತ್ಕೊಂಡು ಓಡೋಗಿದ್ದೀರ, ಅವಾಗ ನಾನೇನೋ ಮಾಡೋದು? ಏನ್ ಮಾಡೋದು ನಾನು? ಯಾರನ್ನ ಕೇಳೋದು? ಹಾ, ಅವಳೇನೋ ಕರ್ಕೊಂಡೋಗಿ ಮನೆಗೆ ಇಟ್ಕೊಂಡಿದ್ಲು. ಒಟ್ಟು ಕೊಡ್ಬೋದು ಬಟ್ಟೆ ಕೊಡ್ಬೋದು, ಇವಳು ಎತ್ತೋತಾಳೆ ಎತ್ ಬತ್ತಾಳೆ ಅನ್ನೋದು ಅವಳಿಗೆ ಅಂತ ತಿಳಿತದೆ? ನನ್ನ ಫ್ರೆಂಡ್ ಮನ್ಗೆ ಹೋಗ್ತೀನಿ, ನನ್ನ ಫ್ರೆಂಡ್ ಮನ್ಗೆ ಹೋಗ್ತೀನಿ ಅನ್ಬಿಟ್ಟು ಅವಳ ಜೊತೆ ಸುತ್ತಾಡ್ಕೊಂಡವಳೆ ಇವಳು, ಬಿತ್ರಿ ಇವಳು. ಹಾ, ಅವ್ರ ಅಪ್ಪನ ಬರ್ಲಿಕ್ಕೆ ಅಂದಿರಿ ಇವತ್ತು.
ಶ್ವೇತಾ, ಏ ಶ್ವೇತಾ.
ಯಾಕಪ್ಪ?
ಇಬ್ರು ಕೂಲಿಯವ್ರು ಬಂದವ್ರೆ, ಅಡುಗೆ ಮಾಡಬೇಕು. ಹೇಳಿ ನಿಮ್ಮ ಅಮ್ಮನ ಅಡುಗೆ ಮಾಡಕ್ಕ. ಓ, ಏನು ಸುನಂದಕ್ಕ ಬಿಡು ಮಾಡ್ಕೊಂಡು ನಮ್ಮನೆ ಕಡೆ ಬಂದ್ಬಿಟ್ಟಿದ್ಯಾ?
ಹಿಂಗೆ ಬನ್ನಪ್ಪ, ಏನೋ ನಿಮ್ಗೆ ಒಳ್ಳೇದಾಗ್ಲಿ ಅಂತ. ನಾವ್ ಹೇಳಕ್ ಬಂದ್ರೆ ಜನಗಳು ನಮ್ಮನ್ನೇ ತಪ್ಪರ್ಥ ಮಾಡ್ಕೊಂತಾರೆ. ನಿನ್ ಚಿಕ್ಕ ಮಗಳು ನೋಡ ಹೆಂಗ್ ಬೈಕ್ ಬಂದಂಗ್ ಮಾತಾಡ್ತಾಳೆ.
ನನ್ನ ಚಿಕ್ಕ ಮಗಳು ಅಲ್ಕೇನ್ಗೆ ಹೋಗಿದ್ದೆ ನೀನು ಬೈಕ್ ಬಂದಂಗೆ ಮಾತಾಡಕ್ಕ? ಹಾಂ, ಅಲ್ಲಿಗೆ ಹೋಗಿದ್ದೇನೋ ತೋಟತ್ರಕ್ಕ?
ಎಲ್ಲೂ ಇಲ್ಲಪ್ಪ, ಇಲ್ಲೇ ಅವಳೆ ನೋಡು, ನಿನ್ನೆಂಟು ಕರ್ಕೊಂಬಂದವಳೆ ಅಲ್ಲಿಂದ.
ಏ ಪದ್ಮ, ಯಾಕೆ ಕರ್ಕೊಂಬಂದಿದ್ದು? ಅವಳೆಲ್ಲ ಚೆನ್ನಾಗಿದ್ಲಲ್ಲ, ಏನು ಕರ್ಕೊಂಬಂದಿದ್ದ ಅವಳು ನಿಲ್ಕ?
ಹ್ಞೂ, ಚೆನ್ನಾಗವಳೆ ಚೆನ್ನಾಗವಳೆ, ಮಾಡೋ ಕೆಲಸನೇ ಮಾಡ್ತಾವಳೆ. ಅದೇನಂತ ಹೋಗಿ ಕೇಳೋಗು, ರೂಮಾಗ ಹಾಕಿ ಬಾಕ್ಲಾಕಿದ್ದೀನಿ.
ರೂಮಾಗ ಬಾಕ್ಲಾಕಿದ್ಯಾ? ಏಕ? ಅಲ್ಲ, ಅಲ್ಲಿದ್ದವಳು ಇವಾಗ ಇಲ್ಲಿ ಕರ್ಕೊಂಬಂದಿರೋದೇನಕ್ಕೆ ನೀನು? ಅವಳೆಲ್ಲ ಚೆನ್ನಾಗಿದ್ಲಲ್ಲ, ನೋಡ್ಕೊಂತ ಇದ್ದಲ್ಲ ಸಂಗೀತ?
ನೋಡ್ಕೊಂತಾಳೆ ನೋಡ್ಕೊಂತಾಳೆ, ನಾನೇನಿಲ್ಲ ಅಂತ ಹೇಳಿದ್ನ? ಒಟ್ಟಿಗೆ ಕೊಡ್ಬೋದು ಬಟ್ಟಿಗೆ ಕೊಡ್ಬೋದು, ಅವಳು ಎತ್ತೋತಾಳೆ ಎತ್ ಬತ್ತಾಳೆ ಏನ್ ಮಾಡ್ತಾಳೆ ಅಂತೆಲ್ಲ ಅವಳು ನೋಡ್ಕೊಳಕತ್ತದ? ಹಾ, ಇವಳಿನ ತಕ್ಕಂತ್ರಿ ಇವಳು ಫ್ರೆಂಡ್ ಮನೆಗೆ ಹೋಗ್ತೀನಿ ಫ್ರೆಂಡ್ ಮನೆಗೆ ಹೋಗ್ತೀನಿ ಅನ್ಬಿಟ್ಟು ಅದು ಅವನ ಜೊತೆಗೆ ಗಾಡಿನಾಗ ಸುತ್ತಾಡ್ತಾವಳಂತೆ.
ಏಯ್, ಗೂಬಿಲ್ ಹಾಕ್ತಿ ನೋಡ್ಕ, ಇಲ್ದಿದ್ದೆಲ್ಲ ಮಾತಾಡಿದ್ದಿ ಅಂದ್ರೆ. ಯಾರು ಹೇಳಿದ್ದು ಗಾಡಿನಾಗ ಸುತ್ತಾಡ್ತಾವಳೆ ಅಂತ? ಹಾಂ, ಯಾರು ಹೇಳಿದ್ ನಿಂಕ?
ನಾವೇ ಅಪ್ಪ ನೋಡಿದ್ದು ರಾಜಣ್ಣ, ನಾವೇ ನೋಡಿದ್ದು. ಅದಕ್ಕೆ ಬಂದು ನಿನ್ನೆಂಟ್ರು ಕೇಳಿದ್ರಿ. ಏನೋ ನಮ್ಗೆ ಗೊತ್ತಿರೋರೆ, ನಮ್ಮ ಅಕ್ಕಪಕ್ಕದಾಗಿರೋರೆ, ಬೆಳಗ್ಗೆ ಎದ್ರೆ ಅವ್ರ ಮಕ ನಾವು ನೋಡ್ಬೇಕು, ನಮ್ಮ ಮಕ ನೀವು ನೋಡ್ಬೇಕು ಅಂತ ಏನೋ ಹೆಣ್ಮಗು ಚೆನ್ನಾಗಿರ್ಲಿ ಅಂತ ನಾವೇ ಹೇಳಿದ್ದಪ್ಪ ಬಂದು. ಇದ್ದಿದ್ದಂಗೆ ಹೇಳಿದಕ್ಕ ನಿನ್ನ ಮಗಳ ಕೈಲಿ ಇವಾಗ ಉಗಿಸ್ಕೊಬೇಕಾಯ್ತು ನಾನು.
ಏನು ಹೇಳ್ತಾ ಇದೆಯಕ್ಕ ಸುನಂದಕ್ಕ? ಹಾಂ, ಯಾರು ನೋಡಿದ್ದು? ನೀನು ನೋಡ್ದೇನಕ್ಕ?
ನಾನು ನಮ್ಮ ಅಮ್ಮನೂ ಕಣ್ಣಾರೆ ನೋಡಿದ್ರಪ್ಪ, ಬೇರೆ ಯಾರು ಅಲ್ಲ, ಯಾವ ಊರಿಂದನೂ ಬಂದಿಲ್ಲ. ಅವನ ಗೌರಿ ಮಗನು ಪ್ರಸಾದ್ನು ಇಬ್ರು ಗಾಡಿನಾಗ ಬರ್ತಾ ಇದ್ದಿದ್ದೆ, ಎರಡು ಕಿತ ನೋಡಿದ್ವಿ ನಾವು.
ಏನು ಹೇಳ್ತಾ ಇದೀಯಕ್ಕ ಸುನಂದಕ್ಕ?
ಇರೋದೇ ಹೇಳ್ತಾ ಇರೋದು ರಾಜಣ್ಣ, ಇರೋದೇ ಹೇಳ್ತಾ ಇರೋದು. ನೀವು ನಮ್ಗೆ ಬೇಕಾದವರು, ನೀವು ಚೆನ್ನಾಗಿರ್ಬೇಕು, ನಿಮ್ಮ ಸಂಸಾರ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ.
ಹೊಡಿಬೇಡಪ್ಪ, ಹೊಡಿಬೇಡಪ್ಪ.
ನಾನು ಎಷ್ಟೋ ಖುಷಿಯಾಗಿದ್ನಿ, ಸಂಗೀತ ಹತ್ರ ಅವಳಲ್ಲ, ಅವಳು ಚೆನ್ನಾಗಿ ನೋಡ್ಕೊಂತಾಳೆ, ಹಾಂ ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡ್ತಾಳೆ ಅಂತ ಎಷ್ಟೋ ಖುಷಿಯಾಗಿದ್ನಲ್ಲೇ. ಇವಳು ಶ್ವೇತಾ ಬಾಳಂತೂ ಹಾಳಾಗೋಯ್ತು, ಇವಳನ್ನ ಚೆನ್ನಾಗಿರ್ಲಿ ಅಂತ ನಾನು ಏನೇನೋ ಆಸೆ ಇಟ್ಕೊಂಡಿದ್ನಲ್ಲೇ. ಪಾಪಿ, ಏನೇ ಇಂಥ ಕೆಲಸ ಮಾಡಿದ್ಯಾ? ಹಾಂ, ಏನು ಇಂಥ ಕೆಲಸ ಮಾಡಿರೋದು ನೀನು? ಮಾತಾಡಬೇಕು, ನಿಜನೋ ಸುಳ್ಳ ಹೇಳ್ಬೇಕು ನನ್ನ ಹತ್ರ.
ಹೋಗಿ ಹೋಗಿ ಆ ಚಿತ್ರಂಗಿನ್ ಕೇಳು ನೀನು, ಅವಳು ನಿಜನೇ ಅಂತ ಹೇಳ್ಬಿಡ್ತಾಳೆ ನಿಂಕ. ಎಂತ ಮಾತು ಕೇಳ್ತಾವ್ ನೋಡು. ತೆಗೆದು ಎಡ್ಬಿಟ್ಟು ರೂಬಾಕಾಗ ಬಾಕ್ಲಾಕಿ ಯಾವ್ದಾನ ಒಂದು ಯಾಕೆ ಗಂಡು ನೋಡಿ ಮದುವೆ ಮಾಡ್ತೀರಾ? ಅಮ್ಮ ದುಡುಕಿ ಮದುವೆ ಮಾಡೋದು ಬೇಡ ಕಲ್ದಿರಮ್ಮ, ಒಂದೆರಡು ದಿವಸ ಅವಳೇ ಚರೋತಾಳೆ, ಓದ್ಲಿ ಕಲ್ದಿರಮ್ಮ. ನನ್ನ ಬಾಳ ಆದಂಗೆ ನನ್ನ ತಂಗಿ ಬಾಳ ಹಾಕುಡ್ದು ಅವಳು ಚೆನ್ನಾಗಿರ್ಬೇಕು. ಯಾಳ ಚೇತಿ ಬಾಯಿ ಮುಚ್ಕೊಂಡ್ರಲ್ಲ, ಯಾವ್ದಾರ ಆತ ನೋಡಿ ಮದುವೆ ಮಾಡಿದ್ವಿ ಕಳಿಸ್ತೀರಾ? ಓ ಓಡ್ಗಿಡ್ ಹೋದ್ರೆ ಅವಾಗ ಏನೇ ಮಾಡ್ತೀರಾ? ಏನ್ ಮಾಡ್ತೀರಾ?
ಬರ ಇಲ್ಲಿ ಜ್ಯೋತಿ, ಬೈಲೆ. ಏನೇ ಕಮ್ಮಿ ಮಾಡಿದ್ಲು ಸಂಗೀತ ನಿಂತ? ಏನು ಕಮ್ಮಿ ಮಾಡಿದ್ಲು? ಕೇಳ್ದಾಗೆಲ್ಲ ದುಡ್ಡು ಕೊಡ್ತಾ ಇದ್ಲು, ಹಾಂ ಕಣ್ಣಿಗೆ ಬೇಕಾದ ಬಟ್ಟೆ ಕೊಡಿಸ್ತಾ ಇದ್ಲು, ರುಚಿ ರುಚಿಯಾಗಿ ಅಡುಗೆ ಮಾಡಾಕ್ತಾ ಇದ್ಲು. ಏನೇ ಕಮ್ಮಿ ಮಾಡಿದ್ಲು ನಿಂಕ? ಓದ್ಬೇಕಪ್ಪ, ನಾನು ಚೆನ್ನಾಗಿರ್ಬೇಕಪ್ಪ ಅನ್ನೋ ಆಸೆ ಏನೇನು ಅದೇನ ನಿಂಕ? ಯಾವನೇ ಅವನು? ಯಾವನವನು ಹೇಳ್ಬೇಕು.
ಹೇಳಿಲ್ಲ ಗೌರಿ ಮಗನು ಅಂತ.
ನೀನು ವರ್ಷದ ಬಾಯಿ ಮುಚ್ಕೊಂಡಿರ್ತೀಯಾ? ಯಾರೇ ಅವನು? ಯಾರ ಜೊತೆಗೆ ಸುತ್ತಾಡ್ತಾ ಇರೋದು ನೀನು? ಇದಕ್ಕೇನ ನೀನು ಹೋಗಿ ಅವಳ ಮನೆಗೆ ಸೇರ್ಕೊಂಡಿದ್ದು? ಹಾಂ, ಅವಳಾದ್ರೆ ಮನೆಯಿಂದ ಈಚೆಗೆ ಬರಲ್ಲ, ಏನೂ ನೋಡಲ್ಲ ಅಂತ. ಇಲ್ಲಿದ್ರೆ ನೀನು ಎದ್ರು ಕೇಳ್ತಾರೆ, ಕುಂತ್ರು ಕೇಳ್ತಾರೆ, ಆಚ್ಕೋದ್ರು ಕೇಳ್ತಾರೆ ಅಂತ ನೀನು ಇಲ್ಲಿಂದ ಅಲ್ಲಿ ಕೊಡೋಗಿದ್ದು. ಇಂಥ ಬುದ್ಧಿನೂ ಆಯ್ತಾನೆ ನಿನ್ನ ಹತ್ರ? ಇಂಥ ಬುದ್ಧಿನೂ ಆಯ್ತಾ ನಿನ್ನ ಹತ್ರ? ಎಂಥ ನಂಬಿಕೆ ದ್ರೋಹಿಗಳೇ ನೀವು ಒಂದು ಮಕ್ಕಳೇನೆ. ಅವನು ಯಾರಂತ ಫಸ್ಟ್ ನಾನು ಕೇಳಬೇಕು. ಇಲ್ಲ ಅಂತಂದ್ರೆ ನಾನು ಬರ್ತಾ ಇರೋ ಕೋಪಕ್ಕೆ ಕತ್ತಿಸ್ ಬಿಸಾಕ್ತೀನಿ. ಹೇಳ್ಬೇಕು ಮಾನವಾಗಿ ಯಾರು ಅಂತ.
ಅಪ್ಪ, ನಾನು ಯಾರನ್ನೂ ಇಷ್ಟಪಟ್ಟಿಲ್ಲಪ್ಪ. ನಾನು ಬರ್ತಾ ಇದ್ದೆ ನಡ್ಕೊಂಡು, ಪ್ರಸಾದ್ನ ಕರ್ಕೊಬನ್ನ ಅಷ್ಟೇ ಅಪ್ಪ. ಅದನ್ನೇ ಇವರು ತಪ್ಪು ತಿಳ್ಕೊಂಡವ್ರಪ್ಪ. ನಾನು ಯಾರನ್ನೂ ಇಷ್ಟಪಡ್ತಾ ಇಲ್ಲಪ್ಪ, ನನ್ನ ನಂಬಪ್ಪ. ಸರ, ಇವರೆಲ್ಲ ಸುಳ್ಳು ಹೇಳ್ತಾವ್ರೆ. ಫ್ರೆಂಡ್ ಮನ್ಕೋತೀನಿ ಫ್ರೆಂಡ್ ಮನ್ಕೋತೀನಿ ಅನ್ಬಿಟ್ಟು 3 ಅವರ್ 4 ಅವರ್ ಎಲ್ಲಿಗೆ ಹೋಗ್ತಾ ಇದ್ದೆ ನೀನು? ಎಲ್ಲಿಗೆ ಹೋಗ್ತಾ ಇದ್ದೆ? ಅವರೇ ಹೇಳಿದ್ರಲ್ಲ ಫ್ರೆಂಡ್ ಮನೆಗೆ ಹೋಗೋಳೆ ಫ್ರೆಂಡ್ ಮನೆಗೆ ಹೋಗೋಳೆ ಅಂತ. ನಾನು 2 ಕಿತ ಬಂದಿದ್ದೀನಿ, 2 ಕಿತನೂ ನೀನು ಸಿಕ್ಕಿಲ್ಲ. ಫ್ರೆಂಡ್ ಮನೆಗೆ ಹೋಗೋಳೆ ಅಂತ ಹೇಳಿದ್ರು. ಏನೋ ಕೆಲಸ ನಿಂಗ? ಫ್ರೆಂಡ್ಗಳು ಕಾಡಾಗವ್ರ, ತೋಟಗ್ಲಾಗವ್ರ? ಇರೋದು ಈ ಊರಕ್ ತಾನೆ? ಊರಕ್ಕೆ ಬಂದು ಎಷ್ಟು ದಿನ ಆಯ್ತು ನೀನು? ಯಾವ ಫ್ರೆಂಡೇ ನಿಂಗ? ಪಕ್ಕದೂರಾಗವಳಂತೆ ಫ್ರೆಂಡು ಇವಳ್ಕ, ಪಕ್ಕದೂರ್ಗೆ ಹೋಗ್ಬಿಡ್ತಾಳೆ ಇವಳು. ಎಷ್ಟು ಗಿಲೀಟ್ ಕಲ್ತಿದ್ಯಾ ನೀನು? ಫ್ರೆಂಡ್ಗೆ ಮಾತಾಡ್ಸಕ್ಕೆ ಊರಕ್ಕೆ ಬರ್ಬೇಕಾಗಿತ್ತು, ಎತ್ತ ಹೋಗಿದ್ದೆ ನೀನು?
ಓ, ಈ ಕೆಲಸಗಳು ಬೇರೆ ಮಾಡ್ತಾ ಇದೀಯ ನೀನು? ಹಾಂ, ಫ್ರೆಂಡುಗಳು ಫ್ರೆಂಡುಗಳು ಅಂತ. ಹಾಂ, ಇವಾಗ ನಾನು ನೀನು ಹೇಳೋದನ್ನೆಲ್ಲ ನಂಬಬೇಕು. ಯಾರ್ಯಾವನು ಯಾರವನು ಮಾನವಾಗಿ ಬಾಯ್ ಬಿಟ್ಟು ಸರಿ, ಇಲ್ಲ ಅಂತಂದರೆ ನೋಡೋಕೆ ಚೆನ್ನಾಗಿರಲ್ಲ, ನನ್ನ ಬುದ್ಧಿ ಗೊತ್ತಲ್ಲ. ಯಾರವನು ಹೇಳ್ತೀಯಾ ಅಥವಾ ಏಟಿಗೆ ತಿಂತೀಯಾ? ಬಂಗಾರ ಬಂಗಾರ ನೋಡ್ಕೊಂಡು ನೋಡ್ಕೊಂಡವಳಲ್ಲೇ. ಹಾಂ, ನಿನ್ನ ಚೆನ್ನಾಗಿ ಓದ್ಸೋಳು, ಒಂದು ಕೆಲ್ಸಕ್ಕೆ ಸೇರ್ಸೋಳು, ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡೋಳು. ನೀನೊಬ್ಳು ಕರೆಕ್ಟಾಗಿ ಇದ್ದಿದ್ರೆ ಅವಳಿಗೆ ಪ್ರಾಣ ಕೂಡ ಕೊಡೋಳು ಅಂತ ಅವಳು.
ನಿನ್ನೂ ಚೆನ್ನಾಗೆ ನೋಡ್ಕೊಂತ ಇದ್ರಲ್ಲಪ್ಪ ಸಂಗೀತ ಅಮ್ಮನು, ನೀವ್ಯಾಕಪ್ಪ ದ್ರೋಹ ಮಾಡಿದ್ದು ಸಂಗೀತ ಅಮ್ಮನ್ಗೆ?
ಯಾಕೆ ದ್ರೋಹ ಮಾಡಿದೆ? ಸಂಗೀತಮ್ಮ ನಿಮ್ಮನ್ನೇ ನಂಬ್ಕೊಂಡ್ ಬಂದಿದ್ಲಲ್ಲ, ಯಾಕಪ್ಪ ಮೋಸ ಮಾಡಿದ್ ನೀವು? ಬಬ್ಲೂರು ಸಂಗೀತಮ್ಮನ ಯಾಕೆ ದೂರ ಮಾಡಿದ್ರಿ ನೀವು? ಲೇ, ಅದೆಲ್ಲ ಕತೆ ಬಿಡು, ಅವನ್ ಕತೆ ಬಿಡು. ಅವನೆಲ್ಲ ಆರಾಮಾಗ ಅವನೇ. ಅವ್ರ ಅಮ್ಮನ್ಗೇನೋ ಕೋಟಾಧೀಶ್ವರ್ಲಂತೆ, ಅವ್ನು ಚೆನ್ನಾಗಿರ್ತಾನೆ. ಇಲ್ಲಿ ನಿನ್ನ ಕತೆ ನೋಡ್ಕಳೆ, ಆ ಸಂಗೀತನೂ ಚೆನ್ನಾಗವಳೆ, ಆ ಮಗುನೂ ಚೆನ್ನಾಗದೆ. ಅವ್ರಿಗೇನೋ ರಾಜರು ರಾಜರಿದ್ದಂಗ ಅವ್ರೆ. ನಿನ್ನ ಕತೆ ನೋಡ್ಕ, ನೀನ್ ಬೀದಿ ಬಿಕಾರಿ ಆಗ್ಬಿಟ್ಟಯ್ಯ. ಯಾವನಂತ ಬಾಯ್ ಬಿಟ್ಟು ನಿಮ್ಮ ಅಪ್ಪನ್ ಕೇಳು, ಇಲ್ಲ ಅಂತಂದ್ರೆ ನಾನಾಗನ ಸುಮ್ಮನೆ ಬಿಡಲ್ಲ ನಿನ್ನ. ಯಾರವನು? ಯಾರವನು?
ಜ್ಯೋತಿ, ಯಾರಂತ ಹೇಳಮ್ಮ. ಒಳ್ಳೆ ಮಾತನ್ನ ಕೇಳ್ತಾ ಇದ್ದೀನಿ, ಯಾರಂತ ಹೇಳು.
ಇಲ್ಲಪ್ಪ, ನಾನು ಯಾರನ್ನೂ ಇಷ್ಟಪಟ್ಟಿಲ್ಲ. ಅಯ್ಯೋ ರಾಜಣ್ಣ, ಮಿಟ್ಕ್ಲಾಡಿ ಸುಳ್ಳು ಹೇಳ್ತಾವಳೆ. ನಾವೇ ನಮ್ಮ ಕಣ್ಣಾರ ನೋಡಿದಿರಿ ಗಂಡಿನ ಓಡಾಡ್ತಾ ಇದ್ದಿದ್ವಾ? ಹಾ, ಇವಾಗ ಇಲ್ಲ ಅಂತ ಹೇಳ್ತಾವಳೆ, ಅವಳ ಮಾತು ನಂಬೇಡಣ್ಣ. ಅಪ್ಪ, ನನ್ನ ಕರ್ಕೊಂಡೋಗಿ ಸಂಗೀತ ಅಮ್ಮನ ಹತ್ರ ಬಿಡಪ್ಪ, ನಾನು ಅಲ್ಲೇ ಇರ್ತೀನಪ್ಪ, ಇಲ್ಲಿರಕ್ಕೆ ಇಷ್ಟ ಇಲ್ಲಪ್ಪ ನಂಕ. ಅಲ್ಲೇ ಬಿತ್ರಿ. ಹಾ, ನೀನು ಹೆಂಗ ಬೇಕು ಹಂಗೆ ಓಡಾಡ್ಬೋದು, ಹೆಂಗ ಬೇಕು ಹಂಗೆ ಇರ್ಬೋದು ಅಂತ ಸಂಗೀತ ಹತ್ರಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತ ಇದೆಯಾ? ನೀನು ಕಳ್ಸೋರು ಯಾರ್ಯಾವ್ರ ಇರ್ಲಿ? ಯಾರವ್ರೆ ನೀನು ಕಳ್ಸೋರು? ಮನಿಂದ ಒಂದೇ ಒಂದು ಹೆಜ್ಜೆ ಆಚೆ ಕಿಕ್ಕು, ಅವಾಗ ಐತ್ ನಿನ್ ಗ್ರಾಚಾರ. ಕಾಲೇಜ್ಗೂ ಬೇಡ, ಯಾವ್ದಕ್ಕೂ ಬೇಡ. ಯಾವ್ದಾನ ಒಂದು ಗಂಡು ನೋಡಿ ಮದುವೆ ಮಾಡಿದ್ರೆ ಆಯ್ತು. ಯಾವ್ದನ ಒಂದು ಗಂಡು ನೋಡು ಅಂತ ಬ್ರೋಕರ್ ಕೇಳು, ಮದುವೆ ಮಾಡಿ ಓದಿ ಕಳಿಸ್ರೆ ಆಯ್ತು. ಇನ್ನು ಅವ್ನು ಯಾವನ ಜೊತೆಗೆ ಓಡ್ಗಿಡ್ ಹೋದ್ರೆ ಏನ್ ಮಾಡೋದು?
ನೋಡು ಜ್ಯೋತಿ, ಯಾರಂತ ಹೇಳು. ಸುಮ್ಮನೆ ನನ್ನ ಕೋಪ ಬರ್ಸ್ಬೇಡ. ಇವಾಗೇ ನನ್ನ ತಲೆ ಕೆಟ್ಟೋಗೈತೆ, ನನ್ನ ಪರಿಸ್ಥಿತಿ ಚೆನ್ನಾಗಿಲ್ಲ. ಒಳ್ಳೆ ಮಾತು ಕೇಳ್ತಾ ಇದ್ದೀನಿ, ಯಾರಂತ ಹೇಳು.
ಅಪ್ಪ, ನನ್ನ ಮಾತು ಕೇಳಪ್ಪ, ಯಾರು ಇಲ್ಲಪ್ಪ, ಯಾರು ಇಲ್ಲ. ನೀನು ಯಾರ ಮಾತು ನಂಬೇಡಪ್ಪ, ನನ್ನ ಮೇಲೆ ನಿನ್ಗೆ ನಂಬಿಕೆ ಇಲ್ಲೇನಪ್ಪ? ಯಾರು ಇಲ್ಲಪ್ಪ, ನನ್ನ ನಂಬಪ್ಪ. ನಂಬೇಡ ರಾಜಣ್ಣ, ನಂಬೇಡ. ನಾವೇ ನೋಡಿತೀರಿ, ಅವಳು ಸರಿ ಇಲ್ಲ. ನಿಮ್ನೇನೋ ಯಾಮಾರ್ಸಕ್ಕ ಇದ್ ಮಾಡ್ತಾವಳೆ, ಓಡ್ಗಿಡ್ ಹೋಗ್ಬಿಟ್ಟಾಳು. ಭದ್ರವಾಗಿ ಮನೆಗೆ ಇಟ್ಕೊಳ್ರಿ. ಆಂಟಿ, ನಾನು ಅವಾಗ್ಲೇ ಹೇಳಿಲ್ಲ ನಮ್ಮ ಮನೆ ವಿಷಯಕ್ಕೆ ತಲೆ ಹಾಕ್ಬೇಡಿ ಅಂತ. ನಿಮ್ಗೆ ಯಾಕೆ ಆಂಟಿ ನಮ್ಮ ಮನೆ ವಿಷಯ? ಹಾ, ಒಬ್ರ ಮನೆ ವಿಷಯ ಒಬ್ರು ಮಾತಾಡ್ಬಾರ್ದು ಅಂತ ನಿಮ್ಗೆ ಗೊತ್ತಾಗಲ್ವಾ? ಏನು ಮಾತಾಡ್ತಾ ಇದ್ದೀರಾ ನೀವು? ಲೇಯ್ ಪದ್ಯ, ನನ್ನ ಫ್ರೆಂಡ್ ಊರ್ಗೆ ಅವಳು ಬಂದಾಗಿಂದ ಆಯ್ತಾ, ಅವಳ ಮಗಳು ದಾರಿ ತಪ್ತಾವಳೆ ಅಂತಂದ್ರೆ ನಾನು ಕಲ್ದಿರ ಇರ್ಬೇಕಾ? ಕಲ್ದಿರ ಇರ್ಬೇಕು ನಾನು? ರಾಜಣ್ಣ, ಒಳ್ಳೆ ಮಾತು ಅವಳ ಬಗ್ಗಲ್ಲ ಎರಡು ಹಾಕು ಹೇಳ್ತೀನಿ ಗೂಬಿಗಿಂತ ಸರಿಯಾಗಿ.
ಹೇಳು ಜ್ಯೋತಿ, ಹೇಳು. ನನ್ನ ಕೋಪ ಬರ್ಸ್ಬೇಡ, ಹೇಳು. ಒಳ್ಳೆ ಮಾತು ಕೇಳ್ತಾ ಇದ್ದೀನಿ.
ಇಲ್ಲಪ್ಪ, ನಾನು ಯಾರನ್ನೂ ಇಷ್ಟಪಟ್ಟಿಲ್ಲಪ್ಪ, ಇಷ್ಟ ನನಗೆ ಗೊತ್ತಿರೋದು. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.